ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಭಾಷೆ ಎಂದರೆ ಸುಲಿದ ಬಾಳೆಹಣ್ಣಿನಂತೆ, ಸುಕೋಷ್ಣ ಸ್ಥಿತಿಯಲ್ಲಿರುವ ಹಾಲಿನಂತೆ, ಸಿಪ್ಪೆಯನ್ನು ಸುಲಿದು ಸವಿಯಲು ಸಿದ್ಧವಾಗಿರುವಂತಹ ಸಿಹಿಯಾದ ಕಬ್ಬಿನಂತೆ.
ಕನ್ನಡದ ಲಿಪಿ ಜಗತ್ತಿನಲ್ಲೇ ಅತ್ಯಂತ ಸುಂದರವಾದ ಲಿಪಿ. ಆದ್ದರಿಂದಲೇ ಕನ್ನಡದ ಲಿಪಿಯನ್ನ ಲಿಪಿಗಳ ರಾಣಿ ಅಂತ ಕರೆಯುತ್ತಾರೆ.
ನಮ್ಮ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ.
ಎಂಟು ಜನ ಕನ್ನಡಿಗರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಿ ಗೌರವಿಸಲಾಗಿದೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸ್ನೇಹಿತರೆ
ಎಲ್ಲರೂ ಬನ್ನಿ. ಸ್ನೇಹಿತರೆ, ಎಲ್ಲರೂ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡೋಣ.
ಮಾಡೋಣ. ಆಯ್ತು, ಮಾಡೋಣ. ಬಹಳ ಅದ್ದೂರಿಯಾಗಿ ಮಾಡೋಣ. ಯಾವ ತರ ಮಾಡೋಣ?
ಕನ್ನಡದ ಹಾಡಿಗೆ ನೃತ್ಯ ಮಾಡೋಣ.
ಭಕ್ತಿಗೀತೆ, ಭಾವಗೀತೆ, ದೇಶಭಕ್ತಿ ಗೀತೆ, ಎಲ್ಲ ತರದ ಹಾಡುಗಳನ್ನು ಹಾಡೋಣ.
ಕನ್ನಡದ ವ್ಯಾಕರಣದ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮ ಮಾಡುತ್ತೇನೆ.
ಸರಿ, ನಾವೆಲ್ಲ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸೋಣ.
ಕನ್ನಡ ರಾಜ್ಯೋತ್ಸವ ಏಕೆ ಆಚರಿಸ್ತೀವಿ?
ನಮಗೆ ಗೊತ್ತಿಲ್ವಲ್ಲ.
ಬನ್ನಿ, ನಮ್ಮ ಗುರುಗಳನ್ನ ಕೇಳೋಣ.
ಮೇಡಮ್, ನಾವು ಕನ್ನಡ ರಾಜ್ಯೋತ್ಸವನ ಯಾಕೆ ಆಚರಿಸ್ತೀವಿ?
ಹಾಂ ಮಕ್ಕಳೇ, ಸಾವಿರದ ಒಂಬೈನೂರ ಐವತ್ತಾರು ನವಂಬರ್ ಒಂದನೇ ತಾರೀಕು ಏನಪ್ಪ ಅದು ಅಂದರೆ ನಮ್ಮ ಇಡೀ ಕರ್ನಾಟಕ ರಾಜ್ಯ ಏಕೀಕರಣಗೊಂಡಂಥ ದಿನ. ಅದಕ್ಕೆ ಮುಂಚೆ ನಮ್ಮ ಕರ್ನಾಟಕ ರಾಜ್ಯ ಮುಂಬೈ, ಮದ್ರಾಸ್, ಹೈದರಾಬಾದ್, ಕೊಡಗು, ಮೈಸೂರು ಎಂಬ ಐದು ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿರುತ್ತೆ. ಆ ಎಲ್ಲ ಕನ್ನಡಕ್ಕೆ ಕನ್ನಡ ಭಾಷಿಕರನ್ನು ಒಳಗೊಂಡಂತಹ ಎಲ್ಲ ಸಂಸ್ಥಾನಗಳನ್ನು ಒಗ್ಗೂಡಿಸಿ ಒಗ್ಗೂಡಿಸಿ ಏಕೀಕರಣ ಮಾಡಿ ಅದರಲ್ಲಿ ನಾವು ಸಫಲತೆಯನ್ನು ಕಾಣ್ತೀವಿ. ಅದರ ಸವಿನೆನಪಿಗಾಗಿ ನಾವು ನವಂಬರ್ ಒಂದು ಪ್ರತಿ ವರ್ಷ ನವಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ.
ಮೇಡಮ್, ಹಾಗಾದ್ರೆ ಕರ್ನಾಟಕದ ಏಕೀಕರಣದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ರು?
ಆ ಮಕ್ಕಳೇ, ಕರ್ನಾಟಕ ಏಕೀಕರಣಕ್ಕೋಸ್ಕರ ತುಂಬ ಜನ ಹೋರಾಟ ಮಾಡಿದ್ದಾರೆ. ಸಾಕಷ್ಟು ಕನ್ನಡ ಪರ ಸಂಘಟನೆಗಳು, ಅಂದಿನ ಕನ್ನಡದ ಸಾಹಿತಿಗಳು ಸಾಕಷ್ಟು ಪ್ರಭಾವ ಬೀರಿದ್ದಾರೆ. ಎಸ್ಪೆಷಲಿ ಆಲೂರು ವೆಂಕಟರಾವ್ ಅನ್ನುವಂತಹ ಸಾಹಿತಿಗಳು, ಅವರ ಒಂದು ಕರ್ನಾಟಕದ ಗತವೈಭವ ಅನ್ನುವಂತಹ ಏನು ಕೃತಿ ಇತ್ತು, ಅದು ನಿಜವಾಗ್ಲೂ ಕರ್ನಾಟಕದ ಏಕೀಕರಣದಲ್ಲಿ ಸಾಕಷ್ಟು ಪ್ರಭಾವ ಬೀರುತ್ತೆ. R H Deshpande, Kaujalagi Srinivasu, K R Karanth, H Siddaiah ಮುಂತಾದ ಎಲ್ಲ ಸಾಹಿತಿಗಳು ಸಹ ಅಂದಿನ ಕನ್ನಡಿಗರ ಕನ್ನಡಿಗರ ಮನದಲ್ಲಿ ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ನೆಲಜಲದ ಬಗ್ಗೆ ಸಾಕಷ್ಟು ಅಭಿಮಾನ, ಗೌರವ ಹೆಚ್ಚು ಮಾಡುವಂತಹ ಸಾಹಿತ್ಯಗಳನ್ನು ರಚನೆ ಮಾಡಿದರು. ಈ ಕರ್ನಾಟಕ ಕರ್ನಾಟಕದ ಏಕೀಕರಣದಲ್ಲಿ ಸಾಕಷ್ಟು ಪ್ರಭಾವ ಬೀರ್ತಾರೆ. ಆಮೇಲೆ ಆಗಿನ ಪತ್ರಿಕೆಗಳು ಏನು ಕನ್ನಡ ಪತ್ರಿಕೆಗಳಿದ್ವು, ಆ ಪತ್ರಿಕೆಗಳೆಲ್ಲ ಸಾಕಷ್ಟು ಒಳ್ಳೆ ಒಳ್ಳೆಯ ಲೇಖನಗಳನ್ನು ಪ್ರಸಾರ ಏನು ಮುದ್ರಣಗೊಳ್ಳು ಮುದ್ರಣಗೊಳಿಸಿ ಬಿಡುಗಡೆ ಮಾಡ್ತಾಯಿದ್ವಲ್ಲ, ಆ ಮುದ್ರಣಗೊಂಡಂತಹ ಲೇಖಗಳ ಲೇಖನಗಳು ಹೇಗಿರ್ತಿದ್ವಪ್ಪ ಅಂದರೆ ಕನ್ನಡಿಗರಲ್ಲಿ ಕನ್ನಡ ನೆಲ ಜಲದ ಬಗ್ಗೆ ಸಾಕಷ್ಟು ಗೌರವ ಅಭಿಮಾನವನ್ನು ಮೂಡಿಸೋ ಥರ ಇರ್ತಾಯಿದ್ವು. ಹಾಗೆಯೇ ಹಂತ ಹಂತವಾಗಿ ಕನ್ ಕರ್ನಾಟಕ ಏಕೀಕರಣ ಚಳುವಳಿಗಳು ಸಹ ನಡೀತವೆ. ಆ ನಡೆದಂತಹ ಚಳುವಳಿಗಳು ಸಹ ಕರ್ನಾಟಕದ ಏಕೀಕರಣದಲ್ಲಿ ಒಳ್ಳೆಯ ಪ್ರಭಾವ ಬೀರ್ತವೆ. ಹಾಗೆಯೇ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು ಇಂತಹ ಸಂಸ್ಥೆಗಳು ಸಹ ಕರ್ನಾಟಕ ಏಕೀಕರಣದಲ್ಲಿ ಸಾಕಷ್ಟು ಪ್ರಭಾವ ಬೀರ್ತವೆ. ಇಷ್ಟೆಲ್ಲ ಹೋರಾಟಗಳ ಫಲ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮ್ಮ ವಿಶಾಲವಾದಂತಹ ಮೈಸೂರು ರಾಜ್ಯ, ಏಕೀಕರಣಗೊಂಡಂತಹ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ.
ನಮ್ಮ ಕರ್ನಾಟಕ ರಾಜ್ಯವನ್ನು ಮೈಸೂರು ಅಂತ ಕರಿತಿದ್ರ ಮೇಡಮ್?
ಹೌದು ಅಣ್ಣ, ಕರ್ನಾಟಕಕ್ಕೆ ಮೊದಲ ಹೆಸರಿದ್ದಿದ್ದು ಮೈಸೂರು ರಾಜ್ಯ ಅಂತಾರೆ.
ಹಾಗಾದ್ರೆ ಕರ್ನಾಟಕ ರಾಜ್ಯ ಅಂತ ಯಾವಾಗ ಹೆಸರು ಬಂತು?
ಸಾವಿರದ
ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವೆಂದು ಮರುನಾಮಕರಣ ಮಾಡಲಾಯಿತು.
ಆ ಸಂದರ್ಭದಲ್ಲಿ ಯಾ ಯಾರು ಮುಖ್ಯಮಂತ್ರಿಯಾಗಿದ್ರು?
ದಿವಂಗತ ದೇವರಾಜ್ ಅರಸ್ರವರು ಆ ಸಮಯದಲ್ಲಿ ಮುಖ್ಯಮಂತ್ರಿಯಾಗಿದ್ದರು.
ಸಾವಿರದ ಒಂಬೈನೂರ ಐವತ್ತಾರು ರಂದು ನವೆಂಬರ್ ಒಂದು ವಿಶಾಲ ಮೈಸೂರು ಅಸ್ತಿತ್ವಕ್ಕೆ ಬಂದಿತು. ಅಂದು ಹತ್ತೊಂಬತ್ತು ಜಿಲ್ಲೆಗಳಿದ್ದವು.